ಹರೇ ಶ್ರೀನಿವಾಸ. ಕಾಖಂಡಕಿಯ ಶ್ರೀ ಕೃಷ್ಣದಾಸರು ಒಂದು ಅಪರೂಪದವಾದ ಒಂದು ಪದ್ಯವನ್ನು ರಚನೆಯನ್ನು ಮಾಡ್ತಾ ಹೇಳ್ತಾರ. ಬರೆ ವಾಚಾಭೀಮಾನವಿದೇಕೆ ಹರಿಲೀಲಾಮೃತ ಸೇವಿಸಲಿಕ್ಕೆ. ಅಂದ್ರೆ ಭಗವಂತನ ಗುಣ ಸಂಕೀರ್ತನೆ ಮಾಡಲಿಕ್ಕೆ, ಭಗವಂತನ ಗುಣಗಾನ ಮಾಡಲಿಕ್ಕೆ ನಮಗೆ ಯಾವ ಭಾಷೆ ಆದ್ರೇನು ಅಂದ್ರೆ ಒಂದು ಕಾಲಿತ್ತು. ಯಾವಂದ್ರೆ ಆವಾಗ ಕೇವಲ ಸಂಸ್ಕೃತ ಭಾಷೆಯಲ್ಲಿ ಮಾತನಾಡುವವರಿಗೆ ಮಾತ್ರ ಒಂದು ಬೆಲೆ ಇತ್ತು. ಸಂಸ್ಕೃತ ಭಾಷೆ ಮಾತಾಡಿದ್ರೆ ಮಾತ್ರ ಭಗವಂತ ಪ್ರೀತ ಆಗ್ತಾನ. ಕನ್ನಡ ಭಾಷೆ ಅಂದ್ರೆ ಇದು ಪ್ರಾಕೃತ ಭಾಷೆ, ಕನ್ನಡ ಭಾಷೆ ಒಳಗೆ ಮಾತಾಡೋದೇ ಒಂದು ಮೈಲಿಗೆ ಅಂತಿಕೊಂಡು ತಿಳ್ಕೊಂಡಿರುವಂಥ ಒಂದು ಕಾಲ ಇತ್ತು. ನಾವು ಈಗ ಜಗನ್ನಾಥದಾಸರ ಚರಿತ್ರೆಯನ್ನೇ ಕೇಳಬೇಕಾದ್ರೆ ನೋಡ್ತೀವಿ, ಅವರು ಮೊದಲು ಶ್ರೀನಿವಾಸಾಚಾರ್ಯ ಆಗಿದ್ದ ಸಂದರ್ಭದೊಳಗೆ ಅವರು ದೊಡ್ಡ ಸಂಸ್ಕೃತ ಪಂಡಿತರಿರ್ತಾರ. ವಿಜಯದಾಸರು ಕನ್ನಡದಲ್ಲಿ ಪದ ಪದ್ಯಗಳನ್ನು ರಚನೆ ಮಾಡ್ತಾರ ಅಂತ ತಿಳ್ಕೊಂಡು ವಿಜಯದಾಸರಿಗೆ ಒಂದು ಅವಹೇಳನ ಮಾಡಿದ್ದಕ್ಕಾಗಿ ಒಂದು ಜಗನ್ನಾಥದಾಸರು ಹೊಟ್ಟೆ ನೋವಿನಿಂದ ಬಳಲಿ ಕೊನೆಗೆ ವಿಜಯದಾಸರಿಗೆ ಮತ್ತು ಗೋಪಾಲದಾಸರಿಗೆ ಶರಣಾಗಿ ಗೋಪಾಲದಾಸರನ್ನೇ ತಮ್ಮ ಗುರುಗಳನ್ನಾಗಿ ಮಾಡಿಕೊಂಡು ನಮಗೆ ಜಗನ್ನಾಥದಾಸರು ಇವತ್ತು ಹರಿಕಥಾಮೃತ ಸಾರದಂಥ ಮೇರು ಕೃತಿಯನ್ನು ನಮಗೆ ಕನ್ನಡದಲ್ಲಿ ರಚನೆಯನ್ನು ಮಾಡಿಕೊಟ್ಟಾರ. ಅದು ಹರಿಕಥಾಮೃತ ಸಾರದ ತುಂಬೆಲ್ಲ ಸಾಕಷ್ಟು ಕಡೆ ಅವ್ರು ಹೇಳ್ತಾರೆ, ಇದು ಹರಿಕಥಾಮೃತ ಸಾರ ಕನ್ನಡ ಅಂತಿಕ್ಕೊಂಡು ನೀವು ಅವಹೇಳನ ಮಾಡಬೇಡ್ರಿ. ಇದರ ಹರಿಕಥಾಮೃತ ಸಾರದ ತುಂಬೆಲ್ಲ ಭಗವಂತನ ಗುಣ ಸಂಕೀರ್ತನೆ, ಭಗವಂತನ ಗುಣಗಳನ್ನು ಈ ಕೃತಿ ಹೇಳುವುದರಿಂದ ಇದು ನಮ್ಗೆ ಸ್ವೀಕರಿಸಲಿಕ್ಕೆ ಯೋಗ್ಯ, ಅರ್ಹ ಅಂತಿಕೊಂಡು ನಮ್ಗೆ ಸಾಕಷ್ಟು ಕಡೆ ಅನೇಕ ದೃಷ್ಟಾಂತಗಳನ್ನು ನಮ್ಗೆ ದಾಸರು ಕೊಡ್ತಾರ. ಅದೇ ಒಂದು ಕಡೆ ಹೇಳ್ತಾರೆ, ಒಂದು ದೃಷ್ಟಾಂತವನ್ನು ಹೇಳ್ತಾರ. ಮಳೆಯ ನೀರೊಣಿ ಏಳು ಪರೆಯಲು ಬಳಸರೂರೊಳಗಿದ್ದ ಜನರು ಜಲವು ಹೆದ್ದರು ಗೂಡೆ ಮಜ್ಜನ ಪಾನಗೈದಪರು ಕಲುಷ ವಚನಗಳ ದೊಡೆಯು ಬಳೆಯ ಪೆತ್ತವನ ಪಾದ ಮಹಿಮಾ ಜಲಧಿ ಪೊಕ್ಕುದರಿಂದ ಮಾಣ್ದು ಪರೆ ಮಹಿಸುರರು ಅಂತಿಕೊಂಡು ಹೇಳ್ತಾರ. ಅಂದ್ರೆ ಈಗ ಮಳಿ ನೀರ್ ಇರ್ತದ, ಅದು ರೋಡ್ ಒಳಗೆಲ್ಲ ಹರಿತಿರ್ತಂದ್ರ ಅದು ಗಟಾರ ಸೇರ್ತಿರ್ತದ, ಅದು ನದಿನೂ ಸೇರ್ತದ ರೋಡ್ ಹರಿತಕ್ಕಂಥ ಮಳಿ ನೀರ. ಅದೇ ಮಳೆ ನೀರ ಒಂದು ಗಟಾರ ಕೊಳೆ ಪ್ರದೇಶವನ್ನ ಸೇರಿದಾಗ ಅದನ್ನು ನಾವು ಯಾರೂ ಸ್ವೀಕಾರ ಮಾಡೋದಿಲ್ಲ. ಅದೇ ಮಳೆ ನೀರ ನದಿಗೆ ಅಥವಾ ಸಮುದ್ರಕ್ಕೆ ಸೇರಿದಾಗ ಆ ನದಿ ನೀರನ್ನು, ಸಮುದ್ರ ನೀರವನ್ನು ನಾವು ಅದು ನಮಗೆ ಸ್ನಾನ ಮಾಡಲಿಕ್ಕೆ ಯೋಗ್ಯ, ಪವಿತ್ರ ಅಂತ ಕೂಡ ನಾವು ಅದು ನದಿ ನೀರನ್ನು, ಸಮುದ್ರ ನೀರನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದರಂತೆ ನಮಗೆ ಕನ್ನಡ ಭಾಷೆಯಲ್ಲಿ ಇದ್ರೂ ಕೂಡ ಏನದ, ಇದು ಭಗವಂತನ ಗುಣಗಳನ್ನು ನಮಗಿದು ಹರಿಕಥಾಮೃತ ಸಾರ ತಿಳಿಸುವುದರಿಂದ ಇದು ನಮ್ಗೆ ಸ್ವೀಕರಿಸಲಿಕ್ಕೆ ಯೋಗ್ಯ. ಇದನ್ನ ಸ್ವೀಕಾರ ಮಾಡದೆ ಬಿಡ್ತಾರೇನು ಮಹಿಸುರರು ಅಂದ್ರೆ ಬ್ರಾಹ್ಮಣರು ಅಂದ್ರೆ ಹೇಳ್ತಾರೆ. ಅಂದ್ರೆ ಯೋಗ್ಯ ಸಚ್ಚರಿತ್ರೆ ಉಳ್ಳಂಥ ಅನೇಕ ಸದಾಚಾರಿಗಳು ಈ ಕನ್ನಡದಲ್ಲಿದ್ದರೂ ಕೂಡ ಏನದ ಹರಿಕಥಾಮೃತ ಸಾರವನ್ನ ಸ್ವೀಕಾರ ಮಾಡೇ ಮಾಡ್ತಾರ. ಯಾಕಂದ್ರೆ ಇದು ಭಗವಂತನ ಗುಣಗಳನ್ನ, ಭಗವಂತನ ಚರಿತ್ರೆಯನ್ನ ನಮಗ ತಿಳಿಸುವುದರಿಂದ ಇದು ನಮಗ ಪವಿತ್ರವಾಗಿರ್ತಕ್ಕಂಥ ಕೃತಿ ಅಂತಿಕೊಂಡು ಹಿಂಗ ಸಾಕಷ್ಟು ಕಡೆ ನಮ್ಗೆ ಅನೇಕ ದೃಷ್ಟಾಂತವನ್ನ ಶ್ರೀ ಜಗನ್ನಾಥದಾಸರು ನಮ್ಗ ತಿಳಿಸಿಕೊಡ್ತಾರ. ಯಾಕಂದ್ರೆ ಸ್ವತಃ ಅನುಭವಿಸಿ ತಾವು ಸಂಸ್ಕೃತ ಪಂಡಿತರಾಗಿದ್ದಾಗ ಯಾವ ರೀತಿ ಇದ್ರು, ಮುಂದೆ ಅದನ್ನೇ ಅವರು ಮುಂದೆ ದಾಸರಾಗಿ ಸಂಸ್ಕೃತಕ್ಕೆ ಎಷ್ಟು ಒಂದು ಬೆಲೆ ಪ್ರಾಮುಖ್ಯತೆಯನ್ನ ಕೊಡ್ತಿದ್ರು, ಕನ್ನಡಕ್ಕೆ ಅವರೆಷ್ಟು ಅವಹೇಳನ ಮಾಡ್ತಿದ್ರು ಅಂತ ಕನ್ನಡದಲ್ಲೇ ಹರಿಕಥಾಮೃತ ಸಾರವನ್ನ ರಚನೆ ಮಾಡಿ ಅದರಲ್ಲಿ ಭಗವಂತನ ಗುಣಗಳನ್ನ ತುಂಬಿ ನಮಗದು ಸ್ವೀಕರಿಸಲಿಕ್ಕೆ ಯೋಗ್ಯ ಅಂತಕೊಂಡು ಅವರೇ ನಮಗ ತಿಳಿಸಿಕೊಟ್ಟಾರ. ಹಂಗ ಅದನ್ನೇ ಇಲ್ಲಿ ಕೃಷ್ಣದಾಸರು ಕೂಡ ಹೇಳ್ತಾರೆ, ಬರೇ ವಾಚಾಭೀಮಾನವಿದೇಕೆ ಹರಿಲೀಲಾಮೃತ ಸೇವಿಸಲಿಕ್ಕೆ. ನಮಗ ವಾಚಾಭಿಮಾನ, ಕನ್ನಡ ಭಾಷೆನ ಅಭಿಮಾನ ನಮಗ ಆ ಭಾಷೆ ಈ ಭಾಷೆ ಅಂತ ಅಭಿಮಾನ ಯಾಕೆ? ಅದು ಹರಿಕಥಾಮೃತ ಲೀಲಾಮೃತ ಸವಿಲಿಕ್ಕೆ, ಭಗವಂತನ ಲೀಲೆಗಳನ್ನ, ಲೀಲೆ ಎಂಬ ಅಮೃತವನ್ನ ನಮಗ ಸವಿಬೇಕಾತಂದ್ರ ಅದಕ್ಕೆ ಯಾವ ಭಾಷೆ ಇದ್ರೇನು, ಅದಕ್ಕೆ ನಿಮಗ ಭಾಷೆ ಅಭಿಮಾನ ಯಾಕೆ ಅಂತಿಕೊಂಡಲ್ಲೇ ಕೇಳ್ತಾರ. ಮೊದಲೇ ನುಡಿಯೊಳಗೆ ಹೇಳ್ತಾರ, ಸಂಸ್ಕೃತ ಒಂದೇ ಪ್ರಾಕೃತ ನಿಂದ ಸುಕೃತಿಗಳು ಆಡುದೇ ಕುಂದ ಅಂತಿಕೊಂಡು. ಅಂದ ಸಂಸ್ಕೃತ ಅಂದ್ರ ಬಹಳ ಶ್ರೇಷ್ಠ, ಕನ್ನಡ ಭಾಷೆ ಅಂತಂದ್ರ ನಿಂದ ಅಂತಿಕೊಂಡು ಇಂಥ ಯಾಕ ಈ ರೀತಿ ಒಂದು ಚಿಂತನೆಯನ್ನ ಮಾಡ್ತೀರಿ ಅಂತಿಕೊಂಡು ಕೇಳ್ತಾರ. ಸುಕೃತಿಗಳಾಡೋದೇ ಕುಂದ ಅಂದ್ರೆ ಭಗವಂತನ ಗುಣಗಳನ್ನ, ಸುಕೃತಿ ಭಗವಂತನ ಗುಣಗಳನ್ನ ನಾವು ಚಿಂತನೆ ಮಾಡ್ಬೇಕಾದ್ರೆ ಅದು ಯಾವ ಭಾಷೆಯಲ್ಲಿದ್ರು ಕೂಡ ಅದು ಶ್ರೇಷ್ಠ ಅಂತಿಕೊಂಡು ಹೇಳ್ತಾರ. ಮುಂದೆ ಎರಡನೇ ನುಡಿಯೊಳಗೆ ಹೇಳ್ತಾರ, ಕನ್ನಡ ನುಡಿಯಂದ್ ಹಳೆಯಲಿ ಬೇಡಿ ಕನ್ನಡಿ ದರ್ಪಣ ವಲ್ಲವೇ ನೋಡಿ ಅಂತಿಕೊಂಡು. ಅಂದ್ರ ಕನ್ನಡ ಕನ್ನಡ ಅಂತಿಕೊಂಡು ನೀವು ಅವಹೇಳನ ಮಾಡಬೇಡ್ರಿ. ಈಗ ನಾವು ಕನ್ನಡಿಗೆ ನಾವು ಸಂಸ್ಕೃತದೊಳಗ ದರ್ಪಣ ಅಂತ ಕರಿತೀವಿ, ಆಮೇಲೆ ಕನ್ನಡಿ ಅಂತ ಕರಿತೀವಿ. ಯಾವ ಭಾಷೆಯಲ್ಲಿ ಕರೆದ್ರೂ ಕೂಡ ನಮ್ಗೆ ನಾವು ಕನ್ನಡಿ ಒಳಗ ನೋಡ್ಕೊಳ್ಳೋದು ನಮ್ಮ ಪ್ರತಿಬಿಂಬ, ನಮ್ಮ ಮುಖವನ್ನ ಮಾತ್ರ ನೋಡ್ಕೋತೀವಿ. ಅದು ನಮ್ಗೆ ಅದು ಕನ್ನಡಿ ಅಂತಿಕೊಂಡು ಹೇಳಿದ್ರೆ ಅದನ್ನ ಮುಖ ತೋರಿಸದೇ ಇರುವುದಿಲ್ಲ. ದರ್ಪಣ ಅಂದ ತಕ್ಷಣ ಮಾತ್ರ ನಮ್ಗೆ ಅದು ಮುಖ ತೋರಿಸೋದಿಲ್ಲ. ಯಾವ ಭಾಷೆಯಲ್ಲಿ ಕರೆದ್ರೂ ಕೂಡ ನಮ್ಗೆ ಏನದ, ನಾವು ಪ್ರತಿಬಿಂಬವನ್ನ ನಾವು ಕನ್ನಡಿ ಒಳಗ ನೋಡೇ ನೋಡ್ತೀವಿ. ಇದೇ ಸೇಮ್ ಇದೇ ದೃಷ್ಟಾಂತವನ್ನ ಹರಿಕಥಾಮೃತ ಸಾರದೊಳಗೂ ಕೂಡ ಜಗನ್ನಾಥದಾಸರು ಹೇಳ್ತಾರ. ಆದರ್ಶವ ಗತಾಕ್ಷ ಭಾಷಾ ಭೇದದಿಂದಲೇ ಕರೆಯಲದನು ನಿಷೇಧಗೈ ಅವಲೋಕಿಸದೆ ಬಿಡುವರೆ ವಿವೇಕಿಗಳು. ಮಾಧವನ ಗುಣ ಪೇಳುವ ಪ್ರಾಕೃತವಾದರೂ ಸರಿ ಕೇಳಿ ಪರಮ ಹಲ್ಲಾದ ಪಡದಿಪ್ಪರೆ ನಿರಂತರ ಬಲ್ಲ ಕೋವಿದರು ಅಂತ ಹೇಳ್ತಾರ. ಅಂದ್ರ ಒಬ್ಬ ಕುರುಡು ಇರ್ತಾನ, ಆದರ್ಶವ ಗತಾಕ್ಷ, ಗತಾಕ್ಷ ಅಂತಂದ್ರ ಕುರುಡ, ಕಣ್ಣು ಇರ್ಲೇ ಇರ್ತಕ್ಕಂಥ ಕುರುಡ ಆ ಕನ್ನಡಿಯನ್ನ ನೋಡಿ ಅವ ಏನೋ ತನ್ನ ಏನೋ ಒಂದು ಬೇರೆ ಭಾಷೆ ಒಳಗೆ ಕರೆದ್ರು ಕೂಡ ಏನದ ಅದು ಕನ್ನಡಿ ಒಳಗ ಅದ್ರ ಸ್ವಭಾವ ಏನೋ ನಮ್ಗೆ ಚೇಂಜ್ ಆಗೋದಿಲ್ಲ. ಅದನ್ನ ಭಾಷಾ ಭೇದದಿಂದಲೇ ಅದನ್ನ ನಾವು ಬೇರೆ ಭಾಷೆಯಿಂದ ಕರಿಬೋದು. ಅದ್ರ ಕರೆದ್ರು ಕೂಡ ಏನದ ಅದು ನಮ್ಮ ಕನ್ನಡಿಯದ ಒಂದು ಗುಣ, ಅದರೊಳಗೆ ನಾವು ಪ್ರತಿಬಿಂಬವನ್ನ ನೋಡೇ ನೋಡ್ತೀವಿ. ಹಂಗ ಮಾಧವನ ಗುಣ ಪೇಳುವ, ಭಗವಂತನ ಗುಣವನ್ನ ಹೇಳುವಂತ ಪ್ರಾಕೃತವಾದರೂ ಸರಿ, ಅದು ಕನ್ನಡ ಭಾಷೆಯಲ್ಲಿ ಇದ್ರೂ ಕೂಡ ಕೇಳಿ ಪರಮ ಹಲ್ಲಾದ ಪಡದಿಪ್ಪರೆ ನಿರಂತರ ಬಲ್ಲ ಕೋವಿದರು. ಅದರೊಳಗೆ ಭಗವಂತನ ಗುಣಗಳನ್ನು ಹೇಳುವುದರಿಂದ ಅದನ್ನ ಪಂಡಿತರು ಕೇಳಿ ಅದನ್ನ ಸಂತೋಷ ಪಡ್ತಾರ, ಆಹ್ಲಾದ ಪಟ್ಟೆ ಪಡ್ತಾರ ಅಂತಿಕೊಂಡು ಇದೇ ಸೇಮ ದೃಷ್ಟಾಂತವನ್ನ ಜಗನ್ನಾಥದಾಸರು ಕೂಡ ನಮ್ಗೆ ತಿಳಿಸಿಕೊಡ್ತಾರ. ಅಂದ್ರೆ ಕನ್ನಡವಾಗಿದ್ರು ಕೂಡ ಅದು ನಮ್ಗೆ ಭಗವಂತನ ಗುಣವನ್ನ ಹೇಳುವುದರಿಂದ ಅದು ನಮ್ಗೆ ಶ್ರೇಷ್ಠ ಅಂತಿಕೊಂಡು ಹೇಳ್ತಾರ. ಮುಂದೆ ಮೂರನೇ ನುಡಿಯೊಳಗೆ ಹೇಳ್ತಾರ, ಕರಿದು ಬಿಳಿದು ಆವಾದರೇನು ಎರಡಾಗದು ಕ್ಷೀರೆಂದು ತಾನು ಅಂತಿಕೊಂಡು. ಈಗ ಆವ ಅಂತಂದ್ರೆ ಆವಿ ಅಂತಂದ್ರೆ ಆಕಳು. ಈಗ ಕರಿ ಆಕಳ, ಬಿಳಿ ಆಕಳ ಯಾವುದೇ ಇರ್ಬೋದು, ಆದ್ರೆ ನಮ್ಗೆ ಅದು ಕೊಡೋದು ಏನು ಕೊಡ್ತದ? ಹಾಲನ್ನೇ ಕೊಡ್ತದ. ಕರಿ ಆಕಳ ಅಂತಕೊಂಡು ಕರಿ ಹಾಲ, ಬಿಳಿ ಆಕಳ ಅಂತಕೊಂಡು ಬಿಳಿ ಹಾಲ ಬರೋದಿಲ್ಲ. ಎರಡೂ ಕೂಡ ಕೊಡೋದು ಒಂದೇ ಹಾಲನ್ನ ಕೊಡ್ತದ. ಹಂಗ ಯಾವ ಭಾಷೆಯಲ್ಲಿ ಇದ್ರೂ ಕೂಡ ಏನದ, ಅದು ಭಗವಂತನ ಗುಣವನ್ನ ನಮಗ ತಿಳಿಸುವುದರಿಂದ ಅದು ಶ್ರೇಷ್ಠನೇ ಆಗ್ತದ, ಹಾಲಿನ ಥರ ಶ್ರೇಷ್ಠ ಅಂತಿಕೊಂಡು ಹೇಳ್ತಾರ. ಮುಂದೆ ಕೊನೆ ನುಡಿಯೊಳಗೆ ಹೇಳ್ತಾರ, ಗುರುವರ ಮಹಿಪತಿ ಪ್ರಭು ಚರಿತ ಭರಿತಾದುದೇ ಪಾವನ ನುಡಿತ. ಅಂದ್ರ ಗುರುವರ ಮಹಿಪತಿ ಪ್ರಭು ಚರಿತ ಅಂದ್ರೆ ಭಗವಂತನ ಚರಿತ್ರೆ ಏನದ, ಅದು ಯಾವ ಭಾಷೆಯಲ್ಲಿ ಇದ್ರೂ ಕೂಡ ಏನದ ಪಾವನ ನುಡಿತ, ಅದು ಪಾವನ ಪವಿತ್ರವಾಗ್ತದ. ಅದಕ್ಕೆ ಕೇವಲ ಸಂಸ್ಕೃತ ಒಂದೇನೆ ಶ್ರೇಷ್ಠ, ಕನ್ನಡ ನಿಂದೆ ಅಂತ ತಿಳ್ಕೊಬೇಡ್ರಿ. ಈಗಲೂ ಕೂಡ ಕೆಲವೊಂದು ಮನೆತನದೊಳಗೆ ನೋಡ್ತೀವಿ, ಅವರು ಮಡಿಲೇ ಇರೋ ಹೊತ್ನಾಗ ಕನ್ನಡ ಭಾಷೆಯೊಳಗೆ ಮಾತಾಡೋದಿಲ್ಲ. ಕನ್ನಡ ಅಂತಂದ್ರೆ ಮೈಲಿಗೆ ಅಂತಿಕೊಂಡು ಅಂತ ತಿಳ್ಕೊಳ್ತಾರ. ಅದಕ್ಕಾದ್ರೂ ನಾವು ಭಗವಂತನ ಗುಣವನ್ನು ನಮ್ಗೆ ತಿಳಿಸುವುದರಿಂದ ಅದು ಯಾವುದೇ ಭಾಷೆ ಕನ್ನಡ ನಾವು ಕೇವಲ ಕನಿಷ್ಠ ಅಂತಕೊಂಡು ನಾವು ತಿಳ್ಕೊಬಾರ್ದು. ಯಾಕಂದ್ರೆ ಅನೇಕ ದಾಸರು ನಮ್ಗೆ ನಾವು ನಮ್ಮ ತಿಳ್ಕೊಳ್ಳುವಂಥ ಮಾತೃಭಾಷೆ ನಮ್ಮ ಕನ್ನಡದೊಳಗೆ ನಾವು ತಿಳ್ಕೊಳ್ಳೋಕೆ ಸಾಧ್ಯದ. ಸಂಸ್ಕೃತ ಇತ್ತಂದ್ರೆ ನಮ್ಗೆ ಇಷ್ಟೊಂದು ದಾಸ ಸಾಹಿತ್ಯ ಬೆಳಿಲಿಕ್ಕೆ ಸಾಧ್ಯ ಆಗ್ತಿದ್ದಿದ್ದಿಲ್ಲ. ನಮ್ಗೆ ದಾಸವರೆಣ್ಯರು ನಮ್ಗೆ ಅನೇಕ ಕನ್ನಡದೊಳಗೆ ನಮ್ಗೆ ಯಾಕವನ್ನ ಪದ ಪದ್ಯಗಳನ್ನ ರಚನೆ ಮಾಡಿಕೊಟ್ಟಾರ. ಸಾಮಾನ್ಯ ಜನರಿಗೂ ಕೂಡ ಭಗವಂತನ ಒಂದು ತತ್ವ, ಪ್ರಮೇಯ, ಗುಣಗಳು ಎಲ್ಲ ಜನರಿಗೂ ಮುಟ್ಲಿ ಅಂತ ಇಕ್ಕೊಂಡನೆ ನಮಗ ದಾಸರು ಕನ್ನಡದೊಳಗ ನಮಗ ಪದ ಪದ್ಯಗಳನ್ನ ರಚನೆ ಮಾಡಿಕೊಟ್ಟಾರ. ಎಲ್ಲ ದಾಸವರೆಣ್ಯರು ಕೂಡ ಮಹಾ ಅಪರೋಕ್ಷ ಜ್ಞಾನಿಗಳು, ಸಂಸ್ಕೃತ ವಿದ್ವಾಂಸರು, ಪಂಡಿತರು, ಎಲ್ಲ ಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರು ಕೂಡ ಅವರು ನಮಗ ಅನುಕೂಲ ಆಗೋ ಸಂಬಂಧ ಕನ್ನಡದೊಳಗ ಸಾಕಷ್ಟು ಪದ ಪದ್ಯಗಳನ್ನ ರಚನೆ ಮಾಡಿಕೊಟ್ಟಾರ. ಅದಕ್ಕೆ ಭಗವಂತನ ಗುಣಗಳನ್ನ, ಭಗವಂತನ ತತ್ವಗಳನ್ನ ತಿಳಿಸುವಂತ ಕನ್ನಡ ಭಾಷೆ ನಮಗದನ್ನು ಸ್ವೀಕಾರ ಮಾಡಲಿಕ್ಕೆ ಯೋಗ್ಯ ಅಂತಿಕೊಂಡು ಹೇಳುತ್ತಾ ಒಂದು ಪದ್ಯವನ್ನ ಕೃಷ್ಣದಾಸರು ಕೂಡ ರಚನೆಯನ್ನ ಮಾಡ್ಯಾರ. ಈ ಒಂದು ಪದ್ಯವನ್ನ ಪ್ರಸ್ತುತ ಪಡಿಸ್ತಾರ ನಮ್ಮ ಪತಿಯಾಗಿರ್ತಕ್ಕಂಥ ಶ್ರೀ ಶ್ರೀಧರ್ ರಾಮಯ್ಯ ಹರಿದಾಸ್ ಅವರು. ಮತ್ತೆ ಅವರಿಗೆ ಹಾರ್ಮೋನಿಯಂ ಸಾಥಿಯಾಗಿ ನಮ್ಮ ಕಿರಿಯ ಮಗನಾಗಿರ್ತಕ್ಕಂಥ ಕುಮಾರ್ ವರದೇಶ್ ಹರಿದಾಸ್ ಮತ್ತು ತಬಲಾ ಸಾಥನ್ನು ಹಿರಿಯ ಮಗನಾಗಿರ್ತಕ್ಕಂಥ ಕುಮಾರ್ ವೆಂಕಟೇಶ್ ಹರಿದಾಸ್ ಇವರು ನೀಡ್ತಾ ಇದ್ದಾರೆ. ಈ ಒಂದು ಪದ್ಯವನ್ನ ಈಗ ಕೇಳೋಣಂತ.
ಅಭಿಮಾನವಿದೇಕೆ ಬರೆ ವಾಚಾಭೀಮಾನವಿದೇಕೆ ಹರಿಲೀಲಾಮೃತ ಸೇವಿಸಲಿಕ್ಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆ ವಾಚಾಭಿಮಾನವಿದೇಕೆ, ಬರೆ ವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆ ವಾಚಾಭಿಮಾನವಿದೇಕೆ. ಸಂಸ್ಕೃತ ವಂದ್ಯ ಪ್ರಾಕೃತ ನಿಂದ್ಯ, ಸಂಸ್ಕೃತ ವಂದ್ಯ ಪ್ರಾಕೃತ ನಿಂದ್ಯ, ಸುಕೃತಿಗಳಾಡುದೇ ಕುಂದ, ಸುಕೃತಿಗಳಾಡುದೇ ಕುಂದ, ಬರೆ ವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆ ವಾಚಾಭಿಮಾನವಿದೇಕೆ. ಕರಿದು ಬಿಳಿದು ಆವಾದರೇನು, ಕರಿದು ಬಿಳಿದು ಆವಾದರೇನು, ಎರಡಾಗದು ಕ್ಷೀರೆಂದು ತಾನು, ಎರಡಾಗದು ಕ್ಷೀರೆಂದು ತಾನು, ಬರೆವಾಚಾಭಿಮಾನವಿದೇಕೆ, ಬರೆವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆವಾಚಾಭಿಮಾನವಿದೇಕೆ. ಕನ್ನಡ ನುಡಿಯಂಧಳಿಯಲಿ ಬೇಡಿ, ಕನ್ನಡ ನುಡಿಯಂಧಳಿಯಲಿ ಬೇಡಿ, ಕನ್ನಡಿ ದರ್ಪಣವಲ್ಲವೇ ನೋಡಿ, ಕನ್ನಡಿ ದರ್ಪಣವಲ್ಲವೇ ನೋಡಿ, ಬರೆವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆವಾಚಾಭಿಮಾನವಿದೇಕೆ. ಗುರುವರ ಮಹಿಪತಿ ಪ್ರಭು ಚರಿತ, ಗುರುವರ ಮಹಿಪತಿ ಪ್ರಭು ಚರಿತ, ಭರಿತಾದುದೆ ಪಾವನ ನುಡಿತ, ಭರಿತಾದುದೆ ಪಾವನ ನುಡಿತ, ಬರೆ ವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ, ಬರೆ ವಾಚಾಭಿಮಾನವಿದೇಕೆ, ಹರಿಲೀಲಾಮೃತ ಸೇವಿಸಲಿಕ್ಕೆ.